ಸಿದ್ದರಾಮಯ್ಯನವರ ಜೊತೆಯಲ್ಲಿದ್ದೇವೆ ಅನ್ನೋದನ್ನ ಈ ಮುಖಾಂತರ ಸಂದೇಶವನ್ನು ನಾವು ಕೊಡಬೇಕಾಗ್ತದೆ. ಬಡವರ ಬಂಧು, ಜನ ಕಲ್ಯಾಣ ಕಾರ್ಯಕ್ಕೆ ತನ್ನನ್ನು ತಾನು ತೊಡಗಿಸಿಕೊಂಡು ಈ ರಾಜ್ಯದಲ್ಲಿ ಅತ್ಯುತ್ತಮವಾದಂಥ ಸೇವೆಯನ್ನು ಮಾಡಿ, ಕಷ್ಟ ಕಾಲದಲ್ಲಿ 5 ಗ್ಯಾರಂಟಿಗಳನ್ನು ಕೊಡೋಕ್ಕೆ ಹಣವಿಲ್ಲ ಅಂತ ಹೇಳಿದಂಥ ಕಾಲದಲ್ಲಿ ಅಭಿವೃದ್ಧಿಗೂ ಮತ್ತು ಗ್ಯಾರಂಟಿಗಳಿಗೂ ಹಣವನ್ನು ಒದಗಿಸುವಂಥ ಚಾಕಚಕ್ಯತೆಯಿಂದ 14ನೇ ಆಯೋಗವನ್ನು ಮಂಡಿಸಿದಂಥ ಏಕೈಕ ಆತ್ಮ ಸಚಿವರು, ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ. ಪಕ್ಷವನ್ನು ಬಲಪಡಿಸುವುದರಲ್ಲಿ ಬ್ಲಾಕ್ನಿಂದ ಹಿಡಿದು, ಹಳ್ಳಿಯಿಂದ ಹಿಡಿದು ಈ ರಾಜ್ಯದಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಅಧ್ಯಕ್ಷರಾದ ಮೇಲೆ ಹೊಸ ಹುರುಪನ್ನು ಕೊಟ್ಟು, ಚೈತನ್ಯವನ್ನು ಕೊಟ್ಟು, ಚಾಣಕ್ಯನಾಗಿ ಕೆಲಸ ಮಾಡಿ ಪಕ್ಷವನ್ನು ಬಲಪಡಿಸುವುದರಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದವರು ಡಿ.ಕೆ. ಶಿವಕುಮಾರ್. ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಬಿಜೆಪಿಯವರಾಗಲಿ, ಜನತಾದಳದವರಾಗಲಿ, ದಿನಾ ಒಂದಲ್ಲ ಒಂದು ನೋಟಿಸ್ ಕೊಟ್ಟು ಈ ಸರ್ಕಾರಕ್ಕೆ ತೊಂದರೆ ಕೊಡಬೇಕು, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತೊಂದರೆ ಕೊಡಬೇಕು ಅಂತಿದ್ದಾರೆ. ಈ ವೇದಿಕೆಯ ಮೇಲೆ ನಾವೆಲ್ಲ ಘೋಷಣೆ ಮಾಡೋಣ, ಎಂತಹ ಪರಿಸ್ಥಿತಿ ಬಂದರೂ ನಾವು ನಿಮ್ಮ ಜೊತೆಯಲ್ಲಿದ್ದೇವೆ. ಶಾಸಕರಾಗಲಿ, ಮಂತ್ರಿಗಳಾಗಲಿ, ಕಾರ್ಯಕರ್ತರಾಗಲಿ ಒಟ್ಟಾರೆ ನಿಮ್ಮ ಜೊತೆಯಲ್ಲಿದ್ದೇವೆ. ನೀವು ಜೊತೆಗಿರಬಾರ್ದು, ಇವರ ಕ್ಷುಲ್ಲಕ ಅಪರಾಧಗಳಿಗೆ ಭಯಪಡಬಾರ್ದು. ನಾವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಜೊತೆಯಲ್ಲಿದ್ದೇವೆ. ನೀವು ಮುಂದೆ ಸಾಗಿ, ನಾವು ಹಿಂದೆ ಇದ್ದೀವಿ ಅಂತ ಹೇಳಿ ನಾವು ಘೋಷಣೆ ಮಾಡಿದ್ದೀವಿ ಅಂತ ಹೇಳಿ ನಾನು ನನ್ನ ಮಾತು ವಿರಾಮ ಕೊಡ್ತೀನಿ. ಎಲ್ಲ ಮಂತ್ರಿಗಳು, ಕಟ್ಟ ಕಡೆಯ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಒಟ್ಟಾರೆ ಸಿದ್ದರಾಮಯ್ಯನವರ ಜೊತೆಯಲ್ಲಿದ್ದೇವೆ ಅನ್ನೋದನ್ನ ಈ ಮುಖಾಂತರ ಸಂದೇಶವನ್ನು ನಾವು ಕೊಡಬೇಕಾಗ್ತದೆ. ಬಡವರ ಬಂಧು, ಜನ ಕಲ್ಯಾಣ ಕಾರ್ಯಕ್ಕೆ ತನ್ನನ್ನು ತಾನು ತೊಡಗಿಸಿಕೊಂಡು ಈ ರಾಜ್ಯದಲ್ಲಿ ಅತ್ಯುತ್ತಮವಾದಂಥ ಸೇವೆಯನ್ನು ಮಾಡಿ, ಕಷ್ಟ ಕಾಲದಲ್ಲಿ 5 ಗ್ಯಾರಂಟಿಗಳನ್ನು ಕೊಡೋಕ್ಕೆ ಹಣವಿಲ್ಲ ಅಂತ ಹೇಳಿದಂಥ ಕಾಲದಲ್ಲಿ ಅಭಿವೃದ್ಧಿಗೂ ಮತ್ತು ಗ್ಯಾರಂಟಿಗಳಿಗೂ ಹಣವನ್ನು ಒದಗಿಸುವಂಥ ಚಾಕಚಕ್ಯತೆಯಿಂದ 14ನೇ ಆಯೋಗವನ್ನು ಮಂಡಿಸಿದಂಥ ಏಕೈಕ ಆತ್ಮ ಸಚಿವರು, ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ. ಪಕ್ಷವನ್ನು ಬಲಪಡಿಸುವುದರಲ್ಲಿ ಬ್ಲಾಕ್ನಿಂದ ಹಿಡಿದು, ಹಳ್ಳಿಯಿಂದ ಹಿಡಿದು ಈ ರಾಜ್ಯದಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಅಧ್ಯಕ್ಷರಾದ ಮೇಲೆ ಹೊಸ ಹುರುಪನ್ನು ಕೊಟ್ಟು, ಚೈತನ್ಯವನ್ನು ಕೊಟ್ಟು ಚಾಣಕ್ಯನಾಗಿ ಕೆಲಸ ಮಾಡಿ ಪಕ್ಷವನ್ನು ಬಲಪಡಿಸುವಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದವರು ಡಿ.ಕೆ. ಶಿವಕುಮಾರ್. ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಬಿಜೆಪಿಯವರಾಗಲಿ, ಜನತಾದಳದವರಾಗಲಿ ದಿನಾ ಒಂದಲ್ಲ ಒಂದು ನೋಟಿಸ್ ಕೊಟ್ಟು ಈ ಸರ್ಕಾರಕ್ಕೆ ತೊಂದರೆ ಕೊಡಬೇಕು, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತೊಂದರೆ ಕೊಡಬೇಕು ಅಂತಿದ್ದಾರೆ. ಈ ವೇದಿಕೆಯ ಮೇಲೆ ನಾವೆಲ್ಲ ಘೋಷಣೆ ಮಾಡೋಣ, ಎಂತಹ ಪರಿಸ್ಥಿತಿ ಬಂದರೂ ನಾವು ನಿಮ್ಮ ಜೊತೆಯಲ್ಲಿದ್ದೇವೆ. ಶಾಸಕರಾಗಲಿ, ಮಂತ್ರಿಗಳಾಗಲಿ, ಕಾರ್ಯಕರ್ತರಾಗಲಿ ಒಟ್ಟಾರೆ ನಿಮ್ಮ ಜೊತೆಯಲ್ಲಿದ್ದೇವೆ. ನೀವು ಜೊತೆಗಿಡಬಾರ್ದು, ಇವರ ಕ್ಷುಲ್ಲಕ ಅಪರಾಧಗಳಿಗೆ ಭಯಪಡಬಾರ್ದು. ನಾವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಜೊತೆಯಲ್ಲಿದ್ದೇವೆ. ನೀವು ಮುಂದೆ ಸಾಗಿರಿ, ನಾವು ಹಿಂದೆ ಇದ್ದೀವಿ ಅಂತ ಹೇಳಿ ನಾವು ಘೋಷಣೆ ಮಾಡಿದ್ದೀವಿ ಅಂತ ಹೇಳಿ ನಾನು ನನ್ನ ಮಾತುಗಳು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಹಿಂದ್.